ಕಲಘಟಗಿ ತಾಲೂಕಿನ ಬಗರ್ ಹುಕ್ಕುಂ ಸಾಗುವಳಿದಾರರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಕಿರುಕುಳ ತಕ್ಷಣ ನಿಲ್ಲಿಸಿ, ಸೂಕ್ತ ರಕ್ಷಣೆ ಒದಗಿಸಿ, ಸಾಗುವಳಿದಾರರಿಗೆ ಸಾಗುವಳಿ ಚೀಟಿ ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಅರ್ಪಿಸಿದರು. ತಲತಲಾಮಾರುಗಳಿಂದ ಸಾಗುವಳಿ ಮಾಡುತ್ತಾ ಬಂದಂತ ರೈತರಿಗೆ ಯಾವುದೇ ತೊಂದರೆ ನೀಡಬಾರದು. ಅವರ ಭೂಮಿಗಳನ್ನ ಮೋಜನೆ ಮಾಡಿ ಅವರಿಗೆ ಹಸ್ತಾಂತರಿಸುವ ಕೆಲಸವಾಗಬೇಕು. ಜಿಲ್ಲಾಡಳಿತ ಈ ವಿಷಯದಲ್ಲಿ ಮೀನಾಮೇಷ ಮಾಡದೆ ತಕ್ಷಣ ಸಾಗುವಳಿದಾರರ ರಕ್ಷಣೆಗೆ ಮುಂದಾಗಬೇಕು. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಮಾತ್ರ ಕಂದಾಯ ಇಲಾಖೆಗೆ ಸೇರಿದ ಸರ್ಕಾರಿ ಜಾಗವನ್ನು ಹೊಂದಿದ್ದು, ಕಲಘಟಗಿ ತಾಲೂಕಿನ ಸುತ್ತಮುತ್ತಲೂ ಹಳ್ಳಿಯ ಜನ ಸಾಗುವಳಿ ಮಾಡುತ್ತಿದ್ದು, ಆ ಸಾಗುವಳಿ ಭೂಮಿಯನ್ನ ಅವರಿಗೆ ನೀಡಬೇಕು. ರೈತರಿಗೆ ಯಾವುದೇ ರೀತಿ ತೊಂದರೆ ನೀಡಬಾರದು ಎಂದರು. ಇನ್ನು ಸುತಗಟ್ಟಿ, ಗಂಜಿಗಟ್ಟಿ, ಸುರಶೆಟ್ಟಿ ಕೊಪ್ಪ, ಬೆಂಡಲಗಟ್ಟಿ, ಬೀರವಳ್ಳಿ, ತಬಕದ ಹೊನ್ನಳ್ಳಿ, ತಾವರಗೆರೆ, ಚಳಮಟ್ಟಿ, ನೀರ್ಸಾಗರ್, ಕಾಡನಕೊಪ್ಪ, ತುಮರಿಕೊಪ್ಪ, ವರವಿ, ನಾಗಲಾವಿ, ಇನ್ನು ದುಮ್ಮಗಳ್ಳಿ ಸೇರಿದಂತೆ ಮೊದಲಾದ ಗ್ರಾಮಗಳ ಬಗರ್ ಹುಕ್ಕುಂ ಸಾಗುವಳಿದಾರರ ಹಿತವನ್ನ ಸರ್ಕಾರ ಕಾಪಾಡಬೇಕೆಂದು ಆಗ್ರಹಿಸಿದರು.
ಕೃಷಿ ಕೂಲಿಕಾರ ಮೇಲೆ ದಬ್ಬಾಳಿಕೆ ಮಾಡುವ ಮುಖಂಡರಿಗೆ We want! We want! ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬಗರ್ ಹುಕುಂ ಸಂಘದ ಮೇಲೆ ದಬ್ಬಾಳಿಕೆ ಮಾಡುವ ಮುಖಂಡರಿಗೆ ಆರೋಪ ಇದೆ ವಿನಃ ಜಿಲ್ಲಾ ಆಡಳಿತ ಮೇಲೆ ಖಂಡಿತ ಇಲ್ಲ. ಯಾಕಂತಂದ್ರೆ ಜಿಲ್ಲಾಡಳಿತ ಏನೇ ಕ್ರಮ ತಗೊಂಡ್ರೆ ಬೇಸ್ಡ್ ಆನ್ ತಾಲೂಕಾ ಅಧಿಕಾರಿಗಳ ವರದಿ. ಆ ವರದಿ ಒಪ್ಸಲಿ ಇವರು ಮೀನಮೇಷ ಮಾಡ್ಲಿಕ್ಕತ್ತಾರ. ಅವ್ರ ಉದ್ದೇಶ ಗೊತ್ತಾಗ್ತಾ ಇಲ್ಲ. ಅದರ ಉದ್ದೇಶಕ್ಕೋಸ್ಕರ ಮೊನ್ನೆ ಸೂರ್ಶೆಟ್ಟಿ ಕೊಪ್ಪ, ಸುತ್ತಗಟ್ಟಿ, ಸುಳ್ಳಿಕಟ್ಟಿ, ಆಮೇಲೆ ಕಾಡನಕೊಪ್ಪ ಎಲ್ಲ ಕಡೆಗೆ ಸುಮಾರು 35 ವರ್ಷದಿಂದ ಮಾಡ್ತಕ್ಕಂಥ ಬಗರ್ಗಳಿಗೆ ಪಟ್ಟ ಹಂಚಿಕೆ ಮಾಡಲಿ ಕಾನೂನಲ್ಲಿ ಯಾವುದೇ ಅಡೆತಡೆ ಇಲ್ಲ ಅಂತಕ್ಕಂಥ ಸ್ಪಷ್ಟವಾಗಿ ಎಲ್ರಿಗೂ ಗೊತ್ತದ. ಆದರೆ ಇವರು ಬೇಜವಾಬ್ದಾರಿಯಿಂದ ಆಗ್ತಾ ಇಲ್ಲ. ಇದು ನಮ್ಮ ಆರೋಪ ತಾಲೂಕು ಮೇಲೆ. ಇದನ್ನ ಜಿಲ್ಲಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಎಸಿ ಅವ್ರನ್ನೆಲ್ಲ ಕಡೆಗೆ ಓಡಿಸಾಡೋದ್ರ ಮೂಲಕ, ರಿಪೋರ್ಟ್ ತರಿಸ್ಕೊ ಮೂಲಕ ತಕ್ಷಣ ಒಂದು ವಾರದೊಳಗಾಗಿ ಕಂದಾಯ ಇಲಾಖೆ ಅಧಿಕಾರಿಗೆ ಕಳಿಸಿ ಬಡವರ ರಕ್ಷಣೆ ಮಾಡಬೇಕನ್ನೋದೇ ನಮ್ಮೆಲ್ಲರ ಬೇಡಿಕೆ.
ಕಾಳಿಲ್ಲ, ಅವ್ರ ದನ ಕಾಯ ಕಾಳಿಲ್ಲದಕ್ಕಾಗಿ ಈ ಬಗರ್ಹುಕುಂ ಸಾಗುವಳಿದಾರರು ಏನೊಂದು 2ರಿಂದ 3 ಎಕರೆ ಸಾಗುವಳಿ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಇಂಥವರನ್ನು ಒಕ್ಕಲೆಬ್ಬಿಸಿ ಈ ಜಮೀನನ್ನು ಸರ್ಕಾರ ತಗೋಬೇಕು, ಅವ್ರನ್ನ ನಮ್ಮ ಕೈಯಲ್ಲಿ ಆಳಾಗಿ ದುಡಿಸುವಂಥ ವ್ಯವಸ್ಥೆ ಮಾಡಬೇಕನ್ನುವಂಥ ಒಂದು ಹುನ್ನಾರ ಇಟ್ಟುಕೊಂಡು ಕೆಲವೊಂದು ಅಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಶಾಮೀಲಾಗಿ ಇಲ್ಲ ಸಲ್ಲದ ಆರೋಪವನ್ನು ಈ ಬಗರ್ಹುಕುಂ ಸಾಗುವಳಿದಾರ ಮೇಲೆ ಹೇರಿ ಕೆಲವೊಂದು ಅಧಿಕಾರಿಗಳು ನಾನ್ ಬೇಲ್ ಸೆಕ್ಷನ್ ಹಾಕಿ ತಾಲೂಕಾ ನ್ಯಾಯಾಲಯ ಮತ್ತು ಜಿಲ್ಲಾ ನ್ಯಾಯಾಲಯ ಮತ್ತು ಸ್ಟೇಟ್ ಅದು ಭೂ ಕಂಬಳಿಕೆ ನಿಗಮ ಬೆಂಗಳೂರು ಇಂತಲ್ಲಿ ಕೆಲವೊಂದು ಕೇಸ್ ದಾಖಲಿಸಿ ದಲಿತ ಮಹಿಳೆಯರನ್ನು ಒಂದು ನಾನಾ ಥರ ಮಾನಸಿಕ ಹಿಂಸೆ ಕೊಡೋದ್ರಲ್ಲಿ ಮುಂದಾಗಿದ್ದಾರೆ. ಅದಕ್ಕೆ ಅಂಥ ನಾಚಿಕೆಟ್ಟ ಅಧಿಕಾರಿಗಳು ಕಲಘಟಗಿ ತಾಲೂಕಿನಲ್ಲಿ ಇರಬಾರ್ದು, ಒಂದನೇದು. ಎರಡನೇದಾಗಿ ನಮ್ಮ ಸಾಗುವಳಿ ಜಮೀನು ಏನು ಬದುಕ್ತಾ ಇದ್ದಾರೆ, ಸರ್ಕಾರಿ ಜಮೀನು, ಅದು ಸರ್ಕಾರಿ ಜಮೀನು, ಬಡವರ ಜಮೀನು.
ಅದನ್ನು ಸರ್ಕಾರಿ ಅಧಿಕಾರಿಗಳು ರಕ್ಷಣೆ ಮಾಡಬೇಕು, ಬಡವರನ್ನ ರಕ್ಷಣೆ ಮಾಡಬೇಕು, ಬಡವ್ರನ್ನ ಆ ಗ್ರಾಮದಲ್ಲಿ ನೆಮ್ಮದಿಯಿಂದ ಬದುಕಲು ಆದ್ಯತೆ ಕೊಡಬೇಕು. ಇದನ್ನ ಬಿಟ್ಟು ಏನು ಅವ್ರ ಅಪ್ಪನ ಆಸ್ತಿ ಕೇಳಕ್ಕೆ ಹೋಗಿಲ್ಲ ನಮ್ಮ ಜನ. 40 ಎಕರೆ, 50 ಎಕರೆ, 100 ಎಕರೆ ಆಸ್ತಿ ಹೊಂದ್ರದಾರ. ಅವರು ಮೇಲೆ ಒಂದಿಷ್ಟು ಮಂದಿ ಗುಂಪು ಮಾಡಿಕೊಂಡು ಈ ಜನರು ಹೊರಗೆ ಹಾಕಾಕ, ಇವ್ರನ್ನೆಲ್ಲರನ್ನೂ ತಮ್ಮ ಹೊಲದಲ್ಲಿ ಅವ್ರ ದನ ಕರ ಕಾಯಕ, ಅವ್ರ ಹೊಲದಾಗ ಕೆಲಸ ಮಾಡಾಕ ಇಟ್ಕೋಬೇಕು ಅನ್ನುವಂಥ ಒಂದು ಹುನ್ನಾರ ರೂಪಿಸ್ಕೊಂಡು ಕೆಲವೊಂದು ಮಂದಿ ಸಂಘಮತದಿಂದ ಇವ್ರನ್ನೇನು ಒಕ್ಕಲೆ ಸಾಕುಂತಾರ. ಅವ್ರ ಅಪ್ಪನ ಆಸ್ತಿ ನಮ್ಮ ಜನ ಕೇಳಕ್ಕುಂತಲ್ಲ, ಸರ್ಕಾರ ಆಸ್ತಿ ಕೇಳಕ್ಕುಂತತಿ. ಅಧಿಕಾರಿಗಳು ಮರ್ಯಾದೆಯಿಂದ ಈ ನಮ್ಮ ಜನರಿಗೆ ಹಕ್ಕುಪತ್ರ ಕೊಡುವಕ್ಕ ಮುಂದಾಗಬೇಕು. ಇಲ್ಲವಾದ್ರೆ ಈ ಸರ್ಕಾರದ ಇರುತ್ತೆ, ಕೆಲವೊಂದು ಅಧಿಕಾರಿಗಳೇ ಇರುತ್ತೆ. ಅದ್ರ ಏನೋ ಒಂದು ಸಂಘ ಮತದಿಂದ ಇವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಮಹಿಳೆಯರು ಹೊಲದಲ್ಲಿ ಒಬ್ಬೊಬ್ಬರ ಕೆಲಸ ಮಾಡೋಕೆ ಹೋಗಿ ಅವ್ರನ್ನ ವಿಡಿಯೋ ಮಾಡ್ಕೊಳ್ಳೋದು, ಅವ್ರ ಫೋಟೋ ತೆಗೆಯೋದು, ಅವ್ರಿಗೆ ಏನೇನೋ ಅವಾಚ್ಯ ಶಬ್ದಗಳಿಂದ ಮಾತಾಡೋದು, ಇಂಥವೆಲ್ಲ ಕಲಘಟಗಿ ತಾಲೂಕಿನಲ್ಲಿ ನಡೆದವು. ಅದಾಗದಂಗೆ ನೋಡ್ಕೊಂತ ಹೋದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತೊಂದು ಮನವಿಯನ್ನು ಕೊಡಕಂತೇವೆ. ಕಲಘಟಗಿ ಕಂದಾಯ ಅಧಿಕಾರಿಗಳು, ಕೆಲವೊಂದು ಅಧಿಕಾರಿಗಳು ಅವ್ರು ಕೂಡ ಶಾಮೀಲ್ ಅದಾರ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಕೂಡಲೇ ನಮ್ಮ ಜಮೀನು ಸಾಗುವಳಿದಾರರ ಮೇಲೆ ಯಾರೂ ಅಧಿಕಾರಿಗಳು ಹೋಗ್ತಕ್ಕದ್ದಲ್ಲ, ಸವರ್ಣೀಯರು ಅಲ್ಲಿ ಹೋಗತಕ್ಕದ್ದಲ್ಲ. ಸರ್ಕಾರಿ ಜಮೀನಲ್ಲಿ ಸರ್ಕಾರಿ ಬಗರ್ಹುಕುಂ ಸಾಗುವಳಿದಾರರು ಕಾನೂನಾತ್ಮಕವಾಗಿ ಅದಾರ. ಕಾನೂನು ಉಲ್ಲಂಘನೆ ಮಾಡಿ ಆಗಿಲ್ಲ. ಸರ್ಕಾರದ ಲೆವೆಲ್ ತೀರ್ಮಾನ ನಡೆದೈತಿ, ಸರ್ಕಾರ ತೀರ್ಮಾನ ಮಾಡಬೇಕು, ಹಕ್ಕುಪತ್ರ ಕೊಡಬೇಕು. ಮತ್ತು ನ್ಯಾಯಾಲಯದ ಏನು ನಡೆದೈತಿ, ನ್ಯಾಯಾಲಯ ತಡೆ ಆಜ್ಞೆನೂ ಕೂಡೈತಿ. ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಧಾರವಾಡ ತಡೆ ಆಜ್ಞೆ ನೀಡಿದ್ರು ಕೂಡ ಸರ್ಕಾರಿ ಆಸ್ತಿ ಮೇಲೆ ಏನು ಸ್ಟೇ ಕೊಡ್ತಾರೋ, ಯಾವ ತಡೆ ಆಜ್ಞೆ ಕೊಡ್ತೈತಿ, ಯಾವ ಹೇಳ್ತಾನಂತ ಒಂದು ಏನೋ ತಪ್ಪು ಗೈಡೆನ್ಸ್ ಅಲ್ಲಿ ಜನರಿಗೆ ತುಂಬಿ ಇವೆಲ್ಲ ಸಾಗುವಳಿದ ಮೇಲೆ ಒಂದು ದೌರ್ಜನ್ಯ ನಡುವಲ್ಲಿ ಅಧಿಕಾರಿ ಕೈ ಜೋಡ್ಸಕ್ ಕುಂತಾರ. ಅದಕ್ಕೆ ಧಾರವಾಡ ಜಿಲ್ಲಾಧಿಕಾರಿಗಳು ಆ ರೀತಿ ಆಗದಂತೆ ಕೂಡಲೇ ಇವತ್ತಿನ ಮನವಿಯನ್ನು ನಮ್ಮ ಮನವಿ ತಗೊಂಡು ಸರ್ಕಾರಕ್ಕೆ ಸಾಗುವಳಿ ಚೀಟಿ ಮಂಜೂರು ಮಾಡುವಂತೆ ಸರ್ಕಾರಕ್ಕೂ ಬರಬೇಕು. ಜೊತೆಗೆ ಸಾಗುವಳಿದಾರರಿಗೆ ಸಂಪೂರ್ಣ ರಕ್ಷಣೆ ನೀಡಬೇಕು. ಒಂದೇಳೆ ಈ ಸಾಗುವಳಿದಾರ ಮೇಲೆ ರಕ್ಷಣೆ ನೀಡಲಿಲ್ಲ ಅಂದ್ರೆ, ಅವ್ರನ್ನ ಒಕ್ಕಲೆಬ್ಬಿಸುವಲ್ಲಿ ಮುಂದಾದ್ರೆ, ಅಲ್ಲಿ ಪೀಕ್ ಏನಾರ ಹಾಳಾದ್ರೆ, ಅವ್ರ ಮೇಲೆ ಏನಾರ ದೌರ್ಜನ್ಯ ಆದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಕಲಘಟಗಿ ತಾಲೂಕಾ ಕಂದಾಯ ಅಧಿಕಾರಿಗಳು ಕಾರಣ ಅಂತ ಹೇಳಿ ನಾವು ಉಗ್ರ ಸ್ವರೂಪ ಅಹೋರಾತ್ರಿ ಧರಣಿ ಧಾರವಾಡ ಜಿಲ್ಲಾ ಕಚೇರಿ ಮುಂದೆ ಕುಂದಿರ್ಬೇಕಾಗ್ತಂತ ಎಚ್ಚರಿಕೆಯನ್ನು ಹೇಳ್ತಾ ನನ್ನ ಮಾತು.
ಏನು ಧಾರವಾಡ ಜಿಲ್ಲಾಧಿಕಾರಿಗಳಿಗೆ ನಾವೇನು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಂದು ಕಡೆ ಒಬ್ಬ ವಿದ್ಯಾರ್ಥಿ ಶಿಕ್ಷಣ ಮುಗಿಸಿ ಊರಿಗೆ ಬಂದರೆ ಅವಾಚ್ಯ ಶಬ್ದಗಳಿಂದ ಮಾತನಾಡ್ತಾರೆ.
ಸ್ವಲ್ಪ ಜೋರ.
ಏ ಏ ನೀನು ಯಾರು, ಜಾತಿಯಿಂದ ಅಸ್ಪೃಶ್ಯ ಅದಿ, ನೀ ದಲಿತನದಿ, ನೀನು ಯಾಕೆ ಶಿಕ್ಷಣ ಮಾಡಿದೆ, ನೀ ಯಾಕೆ LLB ಮುಗಿಸಿದಿ, ಈ ಥರ ಮಟ್ಟದಿಂದ ಒಂದು ಕಡೆ ಮಾತಾಡ್ತಾರೆ.
ಯಾರು ಮಾತಾಡ್ತಾರೆ ಸರ್?
ಯಾದಗಿರಿ ಜಿಲ್ಲೆಯಿಂದ ಈ ಥರದ ಒಂದು ಸುದ್ದಿ ಅನ್ನೋದು ಇವತ್ತು ರಾಜ್ಯಾದ್ಯಂತ ಒಂದು ಮಾಧ್ಯಮದ ಮುಖಾಂತರ ಹಲವಾರು ಕಡೆ ಈ ಮಾಧ್ಯಮದ ವರದಿ ಆಗೈತಿ. ಅದೇ ರೀತಿಯಾಗಿ ನಿನ್ನೆ ಮೊನ್ನೆ ಏನು ಚಾಮರಾಜನಗರದಲ್ಲಿ ಒಬ್ಬ ದಲಿತ ಮಹಿಳೆ ಶಾಲೆ ಬಿಸಿ ಊಟ ನೀಡ್ತಕ್ಕಂಥ ಒಂದು ಮಹಿಳೆ ಶಾಲೆಯನ್ನು ಸೇರಿದ್ರ ಅಲ್ಲಿ ಆ 20, 22 ಇರ್ತಕ್ಕಂಥ ವಿದ್ಯಾರ್ಥಿಗಳು LC ಕಿತ್ಕೊಂಡು ಬೇರೆ ಕಡೆ ಶಾಲೆಗೆನ್ನ ಏನು ಬೇರೆ ಶಾಲೆಯನ್ನು ಬಿಟ್ಟು ಬೇರೆ ಕಡೆ ಹೋಗ್ತಾರೆ. ಈ ರೀತಿ ರಾಜ್ಯದಿಂದ ಸುಮಾರು ಹಲವಾರು ವಿಚಾರಗಳು ದಲಿತರ ಮೇಲೆ ಹಾಗೂ ಹಿಂದೂಗಳ ಮೇಲೆ ಅಸಂಖ್ಯಾತ ದೌರ್ಜನ್ಯಗಳು, ದಬ್ಬಾಳಿಕೆಗಳು ಅತ್ಯಾಚಾರಗಳು ಈ ಥರ ಎಲ್ಲ ಸೃಷ್ಟಿಯಾದರೂ ಕೂಡ ಸರ್ಕಾರ ಇದಕ್ಕೆ ಗಮನ ಕೊಡ್ತಾ ಇಲ್ಲ. ಒಂದು ಕಡೆ ಈಗ ಸುಮಾರು 2 ವರ್ಷಗಳಿಂದ ಏನು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಸುತಗಟ್ಟಿ ಮತ್ತು ಗಂಜಿಗಟ್ಟಿ ಮತ್ತು ಸುಸಟ್ಟಿ ಗ್ರಾಮದಲ್ಲಿ ಏನು ಕಡು ಬಡವರು ತನ್ನ ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆ ಏನು ಉಪಜೀವನ ಏನು ಒಂದು ಬಗರು ಸಾಗುವಳಿ ಮಾಡ್ಕೊಂಡು ಏನು ಉಪಜೀವನ ಕಟ್ಕೊಂಡಿದಾರಲ್ಲ, ಅವ್ರ ಮೇಲೆ ನಿರಂತರವಾಗಿ ದೌರ್ಜನ್ಯ ದಬ್ಬಾಳಿಕೆ ನಡೀತದೆ. ಇದಕ್ಕೆ ಮೂಲ ಏನು ಕಾರಣಪ್ಪ ಅಂತಂದ್ರೆ ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳು ಏನು ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಅವ್ರ ಮುಖಾಂತರ ಏನು ಕಾನೂನು ಅರಿವಿಲ್ಲದೆ ಇವತ್ತು ದಲಿತರ ಮೇಲೆ ನಿರಂತರವಾಗಿ ದಬ್ಬಾಳಿಕೆಯನ್ನು ಏನು ನಡೀತದಲ್ಲ, ಅದು ಸಂಪೂರ್ಣವಾಗಿ ಅದು ಬಂದ್ ಆಗಬೇಕು ಮತ್ತು ಸರ್ಕಾರ ಇದರ ಮೇಲೆ ಹೆಚ್ಚುವರಿಯಾಗಿ ಒತ್ತಡ ತರಬೇಕಂತ ಅಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಇನ್ನು ಪ್ರತಿಭಟನೆಯಲ್ಲಿ ಮಹದೇವ ಎನ್ ಮಾದರ್, ಲಕ್ಷ್ಮಣ್ ಬಕ್ಕಾಯಿ, ಸುರೇಶ್ ದೊಡ್ಮನಿ, ವಿನಾಯಕ್ ಪೂಜಾರ್ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.